ನಮಸ್ಕಾರ. ಸೊ ಇತ್ತೀಚೆಗೆ ನನ್ನ ಒ ಪಿ ಡಿನಲ್ಲಿ ದಿನಕ್ಕೆ ಒಂದು ಐವತ್ತರಿಂದ ನೂರು ಜನ ಜ್ವರ, ಮೈಕೈ ನೋವು, ಕೆಮ್ಮು, ಶೀತ, ನೆಗಡಿ ಅಂತ ಬರ್ತಾನೆ ಇದ್ದಾರೆ. ಬಟ್ the problem is, ಇದು ಕಾಮನ್ ಕೋಲ್ಡ, ವೈರಲ್ ಫ್ಲೂನ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಪ್ರತಿ ವರ್ಷ ಎಷ್ಟೊಂದು ಜನ ಇದು ಸಿಂಪಲ್ ಜ್ವರ, ಕಾಮನ್ ಕೋಲ್ಡ್ ಅನ್ಕೊಂಡ್ಬಿಟ್ಟು ಫ್ಲೂನ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟು they have complicated their life and risk their life. So ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ್ ಕ್ಲಿನಿಕ್ಕಿಂದ ಇವತ್ತು ವೈರಲ್ ಫ್ಲೂ ಬಗ್ಗೆ ಸೈನ್ಸ್, ಸಿಂಪ್ಟಮ್ಸ್, ಅದರದ್ದು ಟ್ರೀಟ್ಮೆಂಟ್, ಪ್ರಿವೆನ್ಷನ್ ಪಾರ್ಟ್ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಸೊ ಹೆಂಗೆ ಅಪ್ಪ ಇದು ಈ ಕಾಮನ್ ಕೋಲ್ಡು ಮತ್ತು ವೈರಲ್ ಫ್ಲೂನ ಹೆಂಗೆ ಡಿಫ್ರೆನ್ಶಿಯೇಟ್ ಮಾಡೋದಂದ್ರೆ, ಕಾಮನ್ ಕೋಲ್ಡು ನಿಧಾನಕ್ಕೆ ಶುರು ಆಗುತ್ತೆ, ತುಂಬ ಜಾಸ್ತಿ ಜ್ವರ ಎಲ್ಲ ಇರಲ್ಲ. ಬಟ್ ಈವನ್ ಮೈಕೈ ನೋವು ಅಷ್ಟೊಂದೆಲ್ಲ ಜಾಸ್ತಿ ಇರಲ್ಲ, ಶೀತ ಯಾವುದೇ ಸಿಂಪ್ಟಮ್ ತುಂಬ ತೀವ್ರವಾಗಿರಲ್ಲ. ಬಟ್ ವೈರಲ್ ಫ್ಲೂ ಒಳಗಡೆ ಏನಾಗುತ್ತೆ ಅಂದರೆ, ನಿಮಗೆ ಹಠಾತ್ನೆ ಜ್ವರ, ಸಿಕ್ಕಾಪಟ್ಟೆ one naught four, one naught five degree ಜ್ವರ, ಮೈಕೈ ನೋವು, ಸಂದು ನೋವು, ತಲೆನೋವು, ಕಣ್ಣೂರಿ, ಗಂಟ್ಲು ನೋವು, ಗಂಟ್ಲು ಕೆರೆತ, ಮೂಗು ಸೋರೋದು, ಮೂಗು ಬ್ಲಾಕ್ ಆಗೋದು, ಎಲ್ಲ ಸಂದುಗಳು ಜ ಜ ಇದು ನೋವ್ತಾ ಇರುತ್ತೆ, ಊಟ ಮಾಡಂಗೆ ಅನ್ನಿಸ್ತಾ ಇರಲ್ಲ. ಆಮೇಲೆ ವೀಕ್ನೆಸ್ ಅಂತಂದರೆ ಯಾವಪ್ಪ ಹೋಗ್ಬಿಟ್ಟು ಅಡ್ಮಿಟ್ ಆಗ್ಬಿಡು ಬಿಡೋಣ ಅನ್ನಷ್ಟಿರುತ್ತೆ. ಸೊ ಇದು ಸಾಮಾನ್ಯ ಜ್ವರಕ್ಕೂ ಇರೋದು ಮತ್ತು ಮಾಮ್ ಈ ಕಾಮನ್ ಕೋಲ್ಡ್ಗೂ ಮತ್ತು ವೈರಲ್ ಫ್ಲೂಗೆ ಇರುವಂಥ ವ್ಯತ್ಯಾಸ. ಯಾವಾಗ ನಾವು ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು? ಇವಾಗ ನಿಮಗೆ ಅದು ಕಡಿಮೆ ಆಗ ಅಷ್ಟೆಲ್ಲ ತಿಂದರೂ ಕಡಿಮೆ ಆಗಲ್ಲ ಅಂತಂದರೆ ತಕ್ಷಣ you have to consult your doctor. Along with that, ಮನೇಲಿ ಯಾರು ಚಿಕ್ಕ ಮಕ್ಕಳು ಇದ್ದರೆ don't take risk. Pediatric patients ಇಲ್ಲ ಜೆರಿಯಾಟ್ರಿಕ್ ವಯಸ್ಸಾಗಿರೋಂಥ ಇದು ವಯೋವೃದ್ಧರಿದ್ದರೆ, ಗರ್ಭಿಣಿಯರು, ಸೊ ಇಲ್ಲ ಕ್ರಾನಿಕ್ ಡಿಸೀಸಸ್ ಇರುವಂಥ, ಬಳಲುತ್ತಿರೋಂಥ ಕಾಯಿಲೆ ಇರೋ ರೋಗ, ಡಯಾಬಿಟಿಸ್, ಕಿಡ್ನಿ ಡಿಸೀಸ್, ಅವ್ರಿಗೆ ಜ್ವರ ಬಂದರೆ ನೀವಾಗ ನೀವೇ ಟ್ರೀಟ್ಮೆಂಟ್ ಕೊಡೋಕೆ ಹೋಗ್ಬೇಡಿ, ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಬೇಕು. ಸೊ ಮಧುಮೇಹ, ಹೃದಯ ರೋಗ ಕಾಯಿಲೆ ಇವರೆಲ್ಲರೂ ಹೋಗ್ಬೇಕಾಗುತ್ತೆ. ಫೀವರ್ ಆಗಿರೋದ್ರಿಂದ ಇನ್ಫ್ಲೂಯೆನ್ಸಾ ಯಾವುದರಿಂದ ಬರುತ್ತೆ? ಇನ್ಫ್ಲೂಯೆನ್ಸಾ ವೈರಸ್ ಅಂತ ಹೇಳ್ತೀವಿ. ಅದರಲ್ಲಿ ನಾಲ್ಕು ಥರ, A B C D. So ಇದ್ರೊಳಗಡೆ ನಮಗೆ ಆ್ಯಂಟಿಬಯೋಟಿಕ್ ಏನು ಯೂಸ್ ಇಲ್ಲ. ಸೊ ಹಂಗಾಗಿ ಸಿಂಪಲ್ ಪ್ಯಾರಾಸಿಟಮಾಲ್ ಕೊಡ್ತಾ ಇರಬೇಕು, ಒಂಥರ ಕನ್ಸರ್ವೇಟಿವ್ ಥೆರಪಿ ಅಂತೀವಿ. ಸೊ ಏನು ಡಿಹೈಡ್ರೇಷನ್, ನೀರು ಕುಡಿತಾ ಇರಬೇಕು, ಜ್ವರ ಕಡಿಮೆ ಆಗಂಗೆ ನೋಡ್ಕೊಳ್ತಾ ಇರ್ಬೇಕಷ್ಟೇ. ಸೊ ಇನ್ನು ತೀವ್ರವಾದ ಕೇಸಸ್ ಒಳಗಡೆ ನಾವು ಚೆಕ್ ಮಾಡಿಬಿಟ್ಟು ಒಸೆಲ್ಟಾಮಿವಿರ್ ಅಂತ ಕೊಡ್ತೀವಿ. ಸೊ ಇಲ್ಲ ಅಂತಂದರೆ ಸಿಂಪಲ್ ಇದ್ರೊಳಗಡೆ ತಂತಾನಾಗೆ ಹೋಗುತ್ತದು. ಸೊ
ಜ್ವರ ಬಂದರೆ ನೀವು ನೀವಾಗೆ ಇದು ಕಾಮನ್ ಕೋಲ್ಡ್ ಅಂತ ಡಿಸೈಡ್ ಮಾಡೋಕ್ಕೆ ಹೋಗ್ಬೇಡಿ. It might be a common cold or a viral fever, viral flu. So flu ಇದ್ದರೆ ಕಾಂಪ್ಲಿಕೇಶನ್ ಆಗುತ್ತೆ ಮೂರ್ನಾಲ್ಕೈದು ದಿವಸ ಬಿಟ್ಕೊಂಡ್ರೆ. ಸೊ ಹಾಗಾಗ್ಬಿಟ್ಟು ಸೊ ಹೈ ರಿಸ್ಕ್ ಇದ್ದವರು ಪ್ಲೀಸ್ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. Thank you. ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸೇವ್ ಮಾಡಿ. ಇನ್ನೂ ಹೆಚ್ಚೆಚ್ಚು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇನ್ನು ಕಳಿಸಿ.